ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ಒಂದು ನ್ಯೂ ಕಸ್ಟಮರ್ಸ್ ಬ್ಲೌಸ್. ಅವ್ರು ಹೇಳಿದ್ದಾರೆ ಫ್ರಂಟಲ್ಲಿ ನಾರ್ಮಲ್ಲು, ಬ್ಯಾಕಲ್ಲಿ ಬೋಟ್ ನೆಕ್ಕು ಸೇಮ್ ಅಳತೆ ಇರಲಿ ಅಂತ, ತೋಳೆಲ್ಲ ಉದ್ದ ಸೇಮ್ ಇರುತ್ತೆ. ನಾರ್ಮಲ್ ಬ್ಲೌಸ್ ಕೊಟ್ಟು ಬ್ಯಾಕ್ ಬೋಟ್ ನೆಕ್ ಹೊಲಿರಿಂದಾಗಿ ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ನೋಡ್ತಾ ಇರ್ಬೋದು ಫ್ರಂಟಲ್ಲಿ ಎಷ್ಟು ಗ್ಯಾಪನ್ನು ಕೊಟ್ಟಿದ್ದಾರೆ ಅಂತ ನೋಡ್ಬೋದು. ಇಷ್ಟು ಗ್ಯಾಪ್ ಆಗಿದೆ ಫ್ರಂಟಲ್ಲಿ ನೋಡಿ. ಸೈಡಲ್ಲಿ ಸ್ಟಿಚ್ಚು, ಇದು ನ್ಯೂ ಕಸ್ಟಮರ್ಸ್ ಬ್ಲೌಸ್ ನೋಡಿ. ಸೈಡ್ ಸ್ಟಿಚ್ಚು ಇಲ್ಲಿ ಹಾಕಿದ್ದಾರೆ, ಇಷ್ಟು ಗ್ಯಾಪ್ ಇದೆ. ಈಗ ಗ್ಯಾಪ್ ಇಲ್ದಂಗೆ ಫ್ರಂಟು ಮತ್ತು ಬ್ಯಾಕು ಯಾವ ರೀತಿ ನೀಟಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ಏನಿದೆಯೋ ಚೆಸ್ಟು ಅದಕ್ಕೆ ಹಾಫ್ ಇಂಚ್ ಹಾಫ್ ಇಂಚೆಲ್ಲ ಒಂದು ಇಂಚ್ ಇರ್ತಾ ಇದ್ದೀನಿ. Half inch losing, half inch extra ಅಂದ್ಬಿಟ್ಟು, ಯಾಕಂದರೆ ಫ್ರಂಟು ಮತ್ತು ಬ್ಯಾಕನ್ನು ಸರಿ ಮಾಡಬೇಕು. ನಾವು ಫ್ರಂಟ್ ಅಳತೆಗೆ ತೊಗೊಂಡ್ರೆ ಬ್ಯಾಕ್ ಇಷ್ಟು ಕಡಿಮೆ ಮಾಡಿದಾಗ ಟೈಟ್ ಆಗಿಬಿಡುತ್ತೆ. ಹಂಗಾಗಿ ನೋಡಿ ಚೆಸ್ಟ್ ಬಂದು ಹತ್ತು ಇಂಚಿದೆ, ಫಾರ್ಟಿ ಫಾರ್ಟಿ ಇದೆ ಸುತ್ತಳತೆ ಇದು ಅಂದರೆ, ಇಲ್ಲ ಫ್ರಂಟಲ್ಲಿ ನಾವು ತುಂಬ ಜಾಸ್ತಿ ತಗೊಂಡಾಗ ಬ್ಯಾಕಲ್ಲಿ ಟೆನ್ ಇಂಚಸ್ಸನ್ನೇ ತೆಗೆದುಕೊತಾ ಇದ್ದೀನಿ. ಯಾಕಂದರೆ ಬ್ಯಾಕ್ ಬೋಟ್ ನೆಕ್ ಥರ ಇರೋದ್ರಿಂದ ಬ್ಯಾಕಲ್ಲಿ ಟೆನ್ ಇಂಚಸ್ ತೆಗೆದುಕೊತೀನಿ. ಫ್ರಂಟಲ್ಲಿ ಮಾತ್ರ ನಾನು half inch losing, half inch extra ತೊಗೊತೀನಿ, ಸರಿನಾ? ಬ್ಲೌಸ್ ಉದ್ದ ಬಂದು ಮಿಕ್ಕಿದ್ದೆಲ್ಲ ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ. ಮತ್ತು ಇಲ್ಲಿ ಒಂದು ಸ್ವಲ್ಪ ಲೂಸ್ ಒಂಥರ ಕುಪ್ಪೆ ಥರ ಬರುತ್ತಷ್ಟೇನೆ, ಮಿಕ್ಕಿದ್ದೆಲ್ಲ ಓಕೆ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ, ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಇದೆ. ತೋಳಿನ ಉದ್ದ ಹತ್ತೂವರೆ, ತೋಳಿನ ಉದ್ದ ಬಂದು ಹತ್ತೂವರೆ ಐತೆ. ಆರ್ಮೋಲ್ ಡೌನಿಂಗ್ ಸಿಕ್ಸ್ ಇಂಚಸ್ ತೆಗೆದುಕೊಂಡಿದ್ದಾರೆ. ನಾವು ಇನ್ನೂ ನಾರ್ಮಲ್ ಬ್ಲೌಸ್ ಅಲ್ಲ ಇದು, ಬೋಟ್ ನೆಕ್ಕು ಕ ನಾರ್ಮಲ್ ನೆಕ್ ಆಗಿರೋದ್ರಿಂದ ಆರೂವರೆ ಆರು ಮುಕ್ಕಾಲ್ವರೆಗೂ ನಾನು ಸೆವೆನ್ ಇಂಚಸ್ವರೆಗೂ ತೊಗೊತೀನಿ. ಇದು ಆರ್ಮೋಲ್ ರೌಂಡಿಂಗ್. front deep ಸಾಕಂತೆ, ಎಷ್ಟಿಟ್ಟಿದಾರೋ ಅಷ್ಟೇ ಇಡಿ ಅಂತಂದರು. ಸೆವೆನ್ ಇಂಚಸ್ ಇದೆ, ಸೆವೆನ್ ಇಂಚಸ್ಸೇ ನಾನೇ ಇಡ್ತಾ ಇದ್ದೀನಿ ನೋಡಿ, ಸೆವೆನ್ ಇಂಚಸ್ ಇದೆ. ಮಿಕ್ಕಿದ್ದೆಲ್ಲ ನಾನು ಏನೀಗ ಅಳತೆ ತೊಗೊಂಡಿದ್ದೀನಿ ಅದ್ರ ಪ್ರಕಾರ ಕಟ್ ಮಾಡೋಣ. ಈಗ ಲೈನಿಂಗ್ ಮೇಯ್ನು ಬಟ್ಟೆ ಇದು, ಮೇಯ್ನ್ ಸ್ಯಾರಿನೂ ಕೂಡ ಇದೇ ಥರ ಇದೆ ಸೇಮು, ಬ್ಲೌಸು ಕೂಡ ಸೇಮ್ ಇದೇ ಥರ ಬಂದಿದೆ. ಈಗ ಮೊದಲು ಲೈನಿಂಗನ್ನು ಕಟ್ ಮಾಡೋಣ. ಯಾವುದೇ ಕಾರಣಕ್ಕೂ ಮೇಯ್ನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಬೇಡಿ, ಲೈನಿಂಗೇ ಕಟ್ ಮಾಡ್ಕೊಳ್ಳಿ. ಉದ್ದ ತೋಳಾಗಿರೋದ್ರಿಂದ ಇಲ್ಲಿ ಏನು ಈ ಸೈಡ್ ಇದೆ ಈ ಸೈಡನ್ನು ಕಟ್ ಮಾಡ್ಕೊತೀನಿ ನೋಡಿ. ಫೋಲ್ಡ್ ಮಾಡಿಕೊಂಡೆ ನಾನು. ಫೋಲ್ಡ್ ಮಾಡ್ಕೊಂಡಿರೋದನ್ನ ಫಸ್ಟ್ ಏನು ಮಾಡಬೇಕು ನೀವು ಅಂದರೆ, ನಾವು ಎಡ್ಜಿಗೆ ಒಂದು ಲೈನ್ ಹಾಕ್ಕೊಬೇಕು, ಕರೆಕ್ಟ್ ಲೈನು. ಹಾಫ್ ಇಂಚ್ ಮತ್ತು ಹಾಫ್ ಇಂಚು ಹಾಕ್ಕೊಬೇಕು, ಯಾಕಂದರೆ ಅದು ಬಂದು ಮಾರ್ಜಿನ್ ಲೈನು.
ನೋಡಿ, ಇದು ಕಟ್ ಮಾಡಿ ತೆಗಿತಾ ಇದ್ದೀನಿ. ಸಮ ಇರಲ್ಲ ಕಟ್ ಮಾಡಿಸ್ಕೊಂಬಂದಾಗ ಅಂತ ಅಷ್ಟೇ, ಇನ್ನೇನಿಲ್ಲ. ಇದು ಹಾಫ್ ಇಂಚು ನಮ್ಮದು ಹತ್ತೂವರೆ ಇದೆ, ರೆಡಿ ಬಂದು ಹತ್ತೂವರೆ ಇದೆ. ಹತ್ತೂವರೆಗೆ ಇಟ್ಬಿಟ್ಟು ಮೇಲೆ ಹಾಫ್ ಇಂಚು ಮತ್ತೆ ಲೂಸಿಂಗ್ ತೆಗೆದ್ರೆ ಆಯಿತು. ಹತ್ತೂವರೆ ನೋಡಿ ಕರೆಕ್ಟಾಗಿ ಇಲ್ಲಿ ಹಾಫ್ ಇಂಚ್ ತೆಗ್ದಿದ್ದೀನಿ. ಇದಿಷ್ಟು ಮಾಡಿ ಹಾಫ್ ಇಂಚ್ ಮೇಲ್ಗಡೆಗೊಂದು ಲೈನನ್ನು ಎಳ್ಕೊಳ್ಳೋಣ. ಇಷ್ಟಕ್ಕೆಲ್ಲ ನಾವು ಉದ್ದ ತೋಳಾಗಿರೋದ್ರಿಂದ ಫೋರ್ ಇಂಚಸ್ವರೆಗೂ ನಾನು ಇದನ್ನು ತೆಗಿತಾ ಇದ್ದೀನಿ, ಡೌನಿಂಗನ್ನು ತೆಗಿತಾ ಇದ್ದೀನಿ. ಮತ್ತು ಆರ್ಮೋಲ್ ಅವ್ರದ್ದು ಎಷ್ಟಿದೆಯೋ ಅಷ್ಟನ್ನು ನಾನೇನು ಹಿಂಗೆ ಅಳತೆ ಮಾಡಿರಲ್ಲ, ಇನ್ನೊಂದು ಮನ್ ಮನ್ ನಾನು ಹೆಂಗೆ ಇಲ್ಲಿ ಹಂಗೆ ಅಳತೆ ತೊಗೊಂಡಿರ್ತೀನೋ ಅಲ್ಲೂ ಹಂಗೆ ತಗೊಳ್ತೀನಿ. ಇಲ್ಲೂ ಕೂಡ ಹಿಂಗೆ ತೆಗೆದುಕೊಂಡಿರ್ತೀನಿ. ಇಲ್ಲಿ ಹಿಂಗೆ ತೆಗೆದುಕೊಂಡು ಹಿಂಗೆ ತೆಗೆದುಕೊಂಡು ನಾನು ಅಲ್ಲಿ ಕಟ್ ಮಾಡಿರಲ್ಲ. ಇಲ್ಲೂ ಸ್ಟ್ರೈಟ್ ತಗೊತೀನಿ, ಅಲ್ಲೂ ಕೂಡ ಸ್ಟ್ರೈಟ್ ಕಟ್ ಮಾಡ್ತೀನಿ, ಹಂಗಾಗಿ ಸರಿ ಹೋಗುತ್ತದು. ನೋಡಿ, ಇಲ್ಲಿಂದ ಸ್ಟ್ರೈಟಾಗಿ ನಾವು ಟೇಪಲ್ಲಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಬಂದು ಏಯ್ಟ್ ಎಂಟು ಕಾಲು ಎಂಟು ಓಕೆ ಎಂಟು ಕಾಲು ತೋರಿಸ್ತಾ ಇದೆ. ಇಲ್ಲೂ ಕೂಡ ನಾನು ಎಂಟು ಕಾಲಿಗೆ ಇಟ್ಕೊತೀನಿ. ಮತ್ತು ನಾವು ಇದನ್ನ ಮಾಡಬೇಕಾಗತ್ತೆ, ಏನು ಮಾಡಬೇಕಾಗತ್ತೆ, ಬಟ್ಟೆನ ಕೂಡಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದು ಬ್ಯಾಕ್ ಪಾರ್ಟ್, front part ನೋಡಿ ಈ ರೀತಿ ಕಟ್ ಮಾಡ್ಕೊಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಫ್ರಂಟಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ ಬಟ್ಟೆ ಜಾಸ್ತಿಯಾಗಿ. ಇದಕ್ಕೆ ನಾನು ಇದು ಮಾಡ್ಕೊತೀನಿ, ಏನು ಇದನ್ನ ಅಟ್ಯಾಚ್ ಮಾಡ್ಕೊತೀನಿ ಬಟ್ಟೆನ, ಶಾರ್ಟೇಜ್ ಬಂದಿರೋದ್ರಿಂದ. ತೋಳಿನುದ್ದ ಆಯಿತು, ಮಿಕ್ಕಿದ್ದನ್ನು ಓಪನ್ ಮಾಡ್ಕೊತೀನಿ. ಈಗ ಬ್ಲೌಸ್ ಬ್ಯಾಕಲ್ಲೂ ಕೂಡ ಬೋಟ್ ನೆಕ್ ಆಗಿರೋದ್ರಿಂದ ಹತ್ತು ಇಂಚನ್ನೇ ತಗೊತೀನಿ ನಾನು. ಈಗ ಬ್ಲೌಸ್ ಉದ್ದ ಬಂದು ಹದಿನಾಲ್ಕೂವರೆ ಇರೋದ್ರಿಂದ ಹದಿನೈದೂವರೆ ಅಂದರೆ ಒಂದೂವರೆ ಇಂಚು, ಹದಿನಾಲ್ಕೂವರೆ, ಹದಿನಾ ಬ್ಲೌಸ್ ಲೆಂತ್ ಹದಿನೈದು ಹದಿನಾಲ್ಕೂವರೆ ಇತ್ತು, ಹದಿನೈದೂವರೆ ತೊಗೊತೀನಿ. ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ ಸಾಕಾಗತ್ತೆ.
ನೋಡಿ, ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ ಇಲ್ಲಿ ಇಲ್ಲಿ ಬ್ಲೌಸ್ ಲೆಂತ್ಗಿಂತ. ಈಗ ಬ್ಲೌಸ್ ಲೆಂತ್ ಆಯಿತು ತಗೊಂಡಿದ್ದು. ಇನ್ನೊಂದ್ಸಲ ಚೆಕ್ ಮಾಡೋಣ. ಹದಿನೈದೂವರೆ. ಈಗ ನಾವು ಏನು ನೆಕ್ಕು ಮತ್ತು ಶೋಲ್ಡರು ನಾನಿಲ್ಲಿ ಯಾವ ರೀತಿ ತೆಗೆದುಕೊಳೋದು ಅಂದರೆ ಚೆಸ್ಟ್ ಮೇಲೆ ತೊಗೊಬೋದು. ಅಕಸ್ಮಾತ್ ಚೆಸ್ಟಲ್ಲಿ ನೀವು ತಗೊಳಕ್ಕೆ ಗೊತ್ತಾಗಲಿಲ್ಲ ಅಂದರೆ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ ನೀಟಾಗಿ. ಆದರೆ ನನಗಿಷ್ಟು ಇದು ಅಷ್ಟು ಕಂಫರ್ಟಬಲ್ ಅನಿಸಲ್ಲ, ನೋಡೋಣ. ಓಕೆ ನೋಡಿ, ಹನ್ನೆರಡು ಹನ್ನೆರಡು ಇದೆ, ಹನ್ನೆರಡುವರೆ ಇದೆ. ಇಷ್ಟು ಇಟ್ಕೊಂಬಿಟ್ಟು ಇದಕ್ಕೆ ಪ್ಲಸ್ ಒಂದೂವರೆ ಅಂತಂದ್ರೂ ಅರ್ಧಕ್ಕೆ ಇದು ಅರ್ಧ ಮಾಡ್ಕೊತೀವಿ. ಸಿಕ್ಸ್ ಇಂಚಸ್ ಇದೆ, ಸಿಕ್ಸ್ ಇಂಚಸ್ಸು ಪ್ಲಸ್ ಒಂದು ಸೆವೆನ್ ಇಂಚಸ್, ಒಂದೂವರೆ. ಓಕೆ, ಒಂದೂವರೆ ಎಕ್ಸ್ಟ್ರಾ ನಾವು ಏನು ಶೋಲ್ಡರ್ ಇರುತ್ತೋ ಅದಕ್ಕೆ ಕಡಿಮೆ ಮಾಡಿ ಒಂದೂವರೆ ಇಂಚ್ ಅಂತೀವಿ. ಇದಕ್ಕೆ ಶೋಲ್ಡರ್ ಎಷ್ಟಿದೆಯೋ ಅಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೆವೆನ್ ಇಂಚಸ್ ಅನ್ ಸೆವೆನ್ ಆ್ಯಂಡ್ ಹಾಫ್ ತೊಗೊತಾ ಇದ್ದೀನಿ. ತೊಗೊಬೇಕಷ್ಟು, ಇಲ್ಲಾಂದರೆ ತುಂಬ ಟೈಟ್ ಅನಿಸ್ಬಿಡುತ್ತೆ ಬ್ಯಾಕ್ ಪಾರ್ಟು. ಹಂಗಾಗಿ ಸೆವೆನ್ ಆ್ಯಂಡ್ ಹಾಫು ತೆಗೆದುಕೊತಾ ಇದ್ದೀನಿ. ಇದು ಬಂದು ಹತ್ತು ಇಂಚಸ್ಗೆ ಮಾಡ್ತಾ ಇದ್ದೀನಿ. ಎಷ್ಟಿದೆಯೋ ಚೆಸ್ಟ್ ಅಷ್ಟೇ ತೊಗೊತಾ ಇದ್ದೀನಿ, ಯಾವುದನ್ನು ಕಡಿಮೆ ಮಾಡ್ತಾ ಇಲ್ಲ. ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ, ಇದು ಒಂದು ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಬಂದು ಬ್ಯಾಕಲ್ಲಿ ನಾನು ಫೋರ್ ಆ್ಯಂಡ್ ಹಾಫ್ ಅಥವಾ ಫೈವ್ ಇಂಚಸ್ವರೆಗೂ ನಾನು ಇದನ್ನು ತೊಗೊತೀನಿ. ಕ್ಯಾನ್ವಾಸನ್ನು ಹಾಕ್ತೀನಿ, ಸಿಂಪಲ್ ಡಿಸೈನ್ ಇರೋದ್ರಿಂದ ಐದು ಇಂಚಸ್ವರೆಗೂ. ಮತ್ತು ಮೂರುವರೆ, ಮೂರು ಇಂಚಸ್ಸು ಅಥವಾ ಮೂರುವರೆಗೆ ನಾವು ಇದನ್ನು ಮಾಡೋಣ. ನೋಡಿ ಈ ರೀತಿ. ಮತ್ತು ಇಲ್ಲಿ ಅವ್ರು ಹೇಳಿರೋದು ನೋಡಿ ಈ ರೀತಿ ಅಷ್ಟೇ, ಈ ರೀತಿ ಹೇಳಿದ್ದಾರೆ. ಇಲ್ಲಿ ಬಟನ್ ಹೇಳಿದ್ದಾರೆ, ಇಲ್ಲಿ ನಮಗೆ ಡೋರಿ ಬರುತ್ತೆ ಈ ಥರ ಹೇಳಿದ್ದಾರೆ. ಮತ್ತು ಇದು ಬಂದು ಡಾಟ್ ಪಾಯಿಂಟ್. ಈ ಡಾಟಿಂದ ನಾವೇನು ಮಾಡಬೇಕಾಗುತ್ತೆ, ಒಂದು ಹಾಫ್ ಇಂಚ್ ನಾವು ಈ ಥರ ಕಟ್ ಮಾಡ್ಕೊಳ್ಲೇಬೇಕು, ಇಲ್ಲಾಂದರೆ ಸರಿಗಿರಲ್ಲ. ಇಲ್ಲಿಂದ ಸೆವೆನ್ ಇಂಚಸ್ವರೆಗೂ ನಾನೇನು ಮಾಡ್ತೀನಿ, ಆರ್ಮೋಲ್ ರೌಂಡಿಂಗನ್ನು ತಗೊತಾ ಇದ್ದೀನಿ. ಕಂಪಲ್ಸರಿ ನೀವು ತಗೊಂಡ್ಲೇಬೇಕು.
ಇಲ್ಲಿಂದ ನೀವು ಯಾವುದೇ ಬ್ಲೌಸ್ ತಗೊಳ್ಕೊಳ್ಳಿ, ಹಾಫ್ ಇಂಚ್ ನಾವು ಡೌನಿಂಗನ್ನು ತಗೊಂಡ್ಲೇಬೇಕು. ನೋಡಿ ಈ ರೀತಿ. ಈಗ ಇದನ್ನು ಒಂದು ಆರ್ಮ್ ಇದನ್ನು ಇದನ್ನು ನೀಟಾಗಿ ಒಂದು ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಹಾಫ್ ಇಂಚ್ ಕಟ್ ಮಾಡ್ಕೊಳ್ಳಿ. ಬ್ಲೌಸ್ ಕರೆಕ್ಟಾಗಿ ಕಟ್ ಮಾಡಿದ್ರೆ ಕರೆಕ್ಟಾಗೆ ಬರುತ್ತೆ. ನಾನೇನು ನಾನು ಸ್ಟಿಚ್ ಮಾಡಿರೋ ಬ್ಲೌಸನ್ನು ತೋರಿಸಿದ್ದೀನಿ, ಅದೆಲ್ಲ ನೀವು ನೋಡಿರ್ಬೋದು. ಮತ್ತು ಇಲ್ಲಿ ಇಲ್ಲಿ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟನ್ನೇ ನಾನಿಲ್ಲಿ ತೊಗೊತೀನಿ. ಶೋಲ್ಡರ್ ಇಷ್ಟೇ ಸಾಕಾಗತ್ತೆ. ಫ್ರಂಟಲ್ಲಿ ನಾರ್ಮಲ್ ಆಗಿರೋದ್ರಿಂದ ಹತ್ತು ಇಂಚು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕೂವರೆ ಇರೋದ್ರಿಂದ ನಾರ್ಮಲ್ಲಾಗಿ ಇವ್ರಿಗೇನು ತುಂಬ ಇದೆಲ್ಲ ಹೆವಿ ಚೆಸ್ಟ್ ಆ ಥರ ಏನಿಲ್ಲ. ಎರಡು ಎರಡೂವರೆ ಇಂಚನ್ನು ತೆಗೆದುಕೊತೀನಿ. ಹದಿನಾಲ್ಕೂವರೆ, ಹದಿನೈದೂವರೆ, ಹದಿನಾರೂವರೆ, ಹದಿನೇಳು, ಹದಿನೇಳು ಇಂಚನ್ನು ಇಟ್ಕೊತೀನಿ. ನೋಡಿ ಹದಿನೇಳುವರೆಗೆ ನಾನು ಕರೆಕ್ಟಾಗಿ ಇಲ್ಲಿ ತೊಗೊಂಡಿದ್ದೀನಿ, ಸಾಕಾಗತ್ತಿಷ್ಟು. ಇಲ್ಲಿ ಬೆಡ್ ಪಟ್ಟಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಚೆಸ್ಟ್ ಬಂದು ಎದೆ ಸುತ್ತಳತೆ ಹತ್ತಿರೋದ್ರಿಂದ ಹತ್ತು ಪ್ಲಸ್ ಹಾಫ್ ಇಂಚು ಹತ್ತೂವರೆ ತೆಗೆದುಕೊಂಡಿದ್ದೀನಿ, ಅಥವಾ ಹತ್ತು ಮುಕ್ಕಾಲ್ವರೆಗೂ ತೊಗೊಬೋದು. ಹತ್ತು ಮುಕ್ಕಾಲು ತೊಗೊತೀನಿ. ಮತ್ತು ಇಲ್ಲಿ ಈ ಪಾರ್ಟಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ.
ನೆಕ್ ಬಂದು ಫೋರ್ ಇಂಚಸ್ ತಗೊತಾ ಇದ್ದೀನಿ. ಫೋರ್ ಆ್ಯಂಡ್ ಹಾಫ್ಗೆ ಹೋಗುತ್ತೆ, ಯಾಕಂದರೆ ನಾವು ಪೈಪಿಂಗ್ ಆಗಿರ್ಬೋದು, ಎಮ್ಮಿಂಗ್ ಆಗಿರ್ಬೋದು ಮಾಡಿದಾಗ. ಮತ್ತು ಶೋಲ್ಡರ್ ಶೋಲ್ಡರ್ ಇಲ್ಲೇನಿದೆಯೋ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊತೀನಿ, ಯಾಕಂದರೆ ಇಲ್ಲಿ ರೆಡಿ ಇಷ್ಟು ತೊಗೊತೀನಲ್ವ ಕ್ಯಾನ್ವಾಸು, ಹಂಗಾಗಿ ಇದಕ್ಕೆ ಹಾಫ್ ಇಂಚ್ ಸೇರಿಸ್ಕೊತೀನಿ. ನೋಡಿ, ಕರೆಕ್ಟಾಗಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸೆವೆನ್ ಇಂಚಸ್ ಫ್ರಂಟಲ್ಲೂ ಅಷ್ಟೇ ಸೆವೆನ್ ಇಂಚಸ್ಸನ್ನು ತೆಗೆದುಕೊತೀನಿ. ಇಲ್ಲಿಂದ ನಾನು ಹಾಫ್ ಇಂಚ್ ಒಳಗಡೆಗೆ ಮಾರ್ಕ್ ಹಾಕ್ಕೊತೀನಿ, ಅಥವಾ ಮುಕ್ಕಾಲು ಇಂಚು ಹಾಕ್ಕೊಳ್ಳಿ. ಈ ಏನು ಮಾರ್ಕ್ ಇದ್ದಾವೆ ಇದಕ್ಕೆ ಅಟ್ಯಾಚ್ ಮಾಡಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಇಲ್ಲಿ ತಗೊಂಡಿದ್ದೀನಿ. ಈಗ ಇದನ್ನು ಇದೇನಿದೆಯಾ ನೀಟಾಗಿ ಹಿಂಗೆ ಒಂದು ಶೇಪನ್ನು ಕೊಟ್ಕೊಂಬಿಡಿ ಫ್ರಂಟ್ ಪಾರ್ಟನ್ನು. ಅವಾಗ ನಮಗೆ ಇಲ್ಲಿ ಯಾವುದೇ ಕುಪ್ಪೆ ಆ ಥರದ್ದು ಬರಲ್ಲ. ಕಂಪಲ್ಸರಿ ನೀವು ಹಾಫ್ ಇಂಚು ತೊಗೊಂಡ್ಲೇಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಫ್ರಂಟ್ ಡೀಪ್ ಸೆವೆನ್ ಇಂಚಸ್ ಇರೋದ್ರಿಂದ ನಾನು ಸಿಕ್ಸ್ ಆ್ಯಂಡ್ ಹಾಫಿಗೆ ಮಾಡ್ಕೊತೀನಿ. ಮತ್ತು ಇಲ್ಲಿ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿರೋದ್ರಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇಲ್ಲಿಂದ ಮೂರು ಇಂಚಸ್ ನಾರ್ಮಲಾಗಿ ಏನು ತಗೊತೀವೋ ಮೂರು ಇಂಚಸ್ ಎಕ್ಸ್ಟ್ರಾ ತಗೊತೀನಿ. ಮಿಕ್ಕಿದ್ದು ನಮಗೆ ಬೇಕು ಅಂದರೆ ಇಲ್ಲಿ ಡಾಟ್ ಇಟ್ಕೊಳ್ಳಿ, ಇಲ್ಲಾಂದರೆ ಇಲ್ಲಿ ಕಟ್ ಮಾಡ್ತೀವಲ್ವಾ, ಅವಶ್ಯಕತೆ ಏನು ಇಲ್ಲ. ನೋಡಿ, ಈ ರೀತಿ ಇಲ್ಲಿ ಕಟ್ ಮಾಡ್ಕೊಳ್ಳಿ, ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ನಾನು ಕಟಿಂಗ್ ಮಾಡ್ತಾಯಿದ್ದೀನಿ.
ನೋಡಿ, ನಮ್ಮ ಫ್ರಂಟ್ ಪಾರ್ಟು ರೆಡಿ ಆಯಿತು. ಡಾಟ್ ಡಾಟ್ ಹಿಡಿಯೋದಕ್ಕೆ ಇಲ್ಲೂ ಅಷ್ಟೇ ಕ್ಲೀನಾಗಿ ಡಾಟ್ ಪಾಯಿಂಟ್ ಏನಿದೆ ಅದನ್ನು ನಾಚ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಡಾಟ್ ಹಾಕ್ಕೊಂಬಿಡಿ. ಇಲ್ಲೂ ಬೇಕಾದರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಈ ರೀತಿ ಬರುತ್ತೆ. ಫ್ರಂಟ್ ಪಾರ್ಟಲ್ಲಿ ಇನ್ನೂ ಹಾಫ್ ಇಂಚ್ ಕಡಿಮೆ ಆಗುತ್ತೆ, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇರ್ತೀವಲ್ಲ, ಅವಾಗ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಆಯಿತು. ಈಗ ಈ ಬಟ್ಟೆಗಳನ್ನು ಇಟ್ಕೊಂಡು ಮೈನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ blouse front normal back boat ನೆಕ್ಕನ್ನು cut ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟ ಆದರೆ ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.